ಭಾಳ ಸಂತೋಷಪಟ್ಟರು. ಯಾಕಂದರೆ ಇದು ಮೂಡಲಬಾಗಿಲು, ಎಲ್ಲದೂ ಕೂಡ ದೇವಮೂಲೆ ಇದ್ದಂಗೆ, ಇಲ್ಲಿ ಬಂದರೆ ಒಂದು ಶುಭ ಸೂಚನೆ. ಹಾಗಾಗಿ ಅದು ಜನ ಸೇರಿದಂತನೂ ಭಾಳ ಅಭಿಮಾನದಿಂದ ದೊಡ್ಡ ಮಟ್ಟದ JDS ಮತ್ತು BJP ಬೆಂಬಲಿತ ಏನು ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿಸ್ಬೇಕಂತೇಳಿ ಏನು MULBAGAL ಸುತ್ತಮುತ್ತ ಮತ್ತು ಬೇರೆ ತಾಲೂಕಿಂದ ಬಂದಿದ್ದರು. ಯಾರು ಕೂಡ ತಂದಂಥ ಜನ ಅಲ್ಲ, ಬಂದಂಥ ಜನ. ಅಂದರೆ ಯಾವುದೇ ಅಪೇಕ್ಷೆ ಇಲ್ಲದೆ ಪಕ್ಷದ ಅಭಿಮಾನದಿಂದ, ಕುಮಾರಣ್ಣನ ಅಭಿಮಾನದಿಂದ, ಅಭ್ಯರ್ಥಿ ಅಭಿಮಾನ ಮತ್ತು BJP ಪಕ್ಷದ ಅಭಿಮಾನದಿಂದ ಬಂದಂಥವರು. ಹಾಗಾಗಿ ಬಂದಂಥ ಎಲ್ಲ ಜನ ಕೂಡ ನಮ್ಮ ಪಕ್ಷದ ಏನು ಶ್ರೇಯೋಭಿವೃದ್ಧಿಗೆ ಮತ್ತು ದೊಡ್ಡ ಮಟ್ಟದ ಬಹುಮತದ ಒಂದು ಗೆಲುವಾಗಲಿಕ್ಕೆ ಸಹಕಾರ ನೀಡಲಿಕ್ಕೆ ಏನು ಬೆಂಬಲ ಸೂಚಕ ಬಂದಿದ್ರು. ಬಂದಂಥ ನನ್ನೆಲ್ಲ ಅಣ್ಣ ತಮ್ಮಂದಿರು, ಪಕ್ಷದ ಅಭಿಮಾನಿಗಳು ಕೂಡ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೀನಿ. ಹೀಗಾಗಿ ಈ ಒಂದು ಭಾಗದಿಂದ ಮೊದಲುಗೊಂಡು ಗೆಲುವು ಮೊದಲುಗೊಂಡು ಇಡೀ ರಾಜ್ಯದಲ್ಲಿ JDS ಮತ್ತು BJP ಮೈತ್ರಿಯ 28 ಅಭ್ಯರ್ಥಿಗಳು ಕೂಡ ಗೆಲುವು, ಅತ್ಯಧಿಕ ಮತಗಳಿಂದ ಗೆಲುವು ಸಾಧಿಸ್ತಾರೆ, ಆ ವಿಶ್ವಾಸ ಕೂಡ ಇದೆ. ಹಾಗಾಗಿ ಮೋದಿಯವರಿಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ, ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದನ್ನು ಯಾರೂ ತಡಿಲಿಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಕರ್ನಾಟಕದ ಜನತೆ ಏನು ಇವತ್ತು ದಿವಸ ಬೆಂಬಲ ಸೂಚಿಸ್ತಾರೆ ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನು ಅಭಿನಂದನೆ ತಿಳಿಸ್ತಾ, ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋ ಒಂದು ಮುನ್ಸೂಚನೆಯಲ್ಲಿ ಎಲ್ಲರೂ ಕೂಡ ನಾಡಿನ ಮತ್ತು ರಾಷ್ಟ್ರದ ಜನತೆಗೆ ನಾನು ಅಭಿನಂದನೆಗಳು, ಧನ್ಯವಾದ.
ಇಲ್ಲಿ ಬಂದ್ಬಿಟ್ಟು MULBAGALಲ್ಲಿ ಆವತ್ತಿಂದ ಅಷ್ಟೇ MP ಚುನಾವಣೆ ಬಂದರೆ ಅದು ಒಂಥರ ಬೇರೆ ಟ್ರೆಂಡೇ ಬೇರೆ.
ನಿಜ ನಿಜ,
ಅದು ಆವತ್ತಿಂದ ಅದು ರೂಢಿಯಾಗಿ ಬಂದಿದೆ.
ಅದು ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಅದೊಂದು ಅಲೆ ಇದೆ ನೋಡಿ, ಈ ಭಾಗದಿಂದ ಶುರುವಾದ ಅಲೆ, ಅದು ಪ್ರತಿಯೊಬ್ಬರು ಕೂಡ ಶುಭ ಸೂಚನೆ. ಆವಾಗಲೇ ನಾನು ಹೇಳಿದಂಗೆ ಏನಿಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಏನು ಚುನಾವಣೆ ಮೊದಲುಗೊಂಡು ಜನ ಕಿಕ್ಕಿರಿದಿತ್ತು. ಕುಮಾರಸ್ವಾಮಿ ಅವರು ಕೊನೆ ಭಾಷಣ ಆಗಿದ್ದು ಕೂಡ ಸಮಯ ಮಿತಿಮೀರಿದ್ರು ಕೂಡ ಯಾರು ಎದ್ದೋಗದೆ ಆ ಒಂದು ತಾಳ್ಮೆಯಿಂದ ಸಹನೆಯಿಂದ ಆ ಮಾತನ್ನ ಕುಮಾರಸ್ವಾಮಿ ಅವರ ಒಂದು ಭಾಷಣದ ಮಾತನ್ನು ಕೇಳಿಸ್ಕೊಂಡು ಎಲ್ಲರೂ ಕೂಡ ನಾವೆಲ್ಲರೂ ಬೆಂಬಲ ಸೂಚಿಸ್ತೇವೆ ಅಂತೇಳಿ ದೊಡ್ಡ ಮಟ್ಟದ ಒಂದು ಕೂಗೇನಾಗಿತ್ತು, ಅದು ರಾಜ್ಯದ ಕೂಗಾಗಿತ್ತು, ಅದು ಗೆಲುವಿನ ಒಂದು ಭರವಸೆ ಕೂಗಾಗಿತ್ತು. ತುಂಬ Santhosh.
Okay, thank you sir. Okay, thank you.